Hi, hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಯಾಕಂದರೆ ಎಲ್ಲ ಕಡೆ ಮಳೆ ಆಗಿ ಆದಮೇಲೆ ನಮ್ಮ ಮೇಕೇರಿಯಲ್ಲಿ ಮಳೆ ಆಯಿತು. ಮಳೆ ಆಗಿದ್ದು ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ನಮ್ಮ ಬಾವಿಯಲ್ಲಿ ನೀರೆಲ್ಲ ಬತ್ತೋಗೋಕ್ಕಾಗ್ಬಿಟ್ಟಿತ್ತು. ಮಳೆ ಇನ್ನೇನು ಒಂದು ಎರಡು ಮೂರು ಮಳೆ ಹೊಡೆದ್ರೆ ಸ್ವಲ್ಪ ಅದು ನಮಗೆ ಯೂಸ್ ಮಾಡ್ಕೊಳೋಷ್ಟು ನೀರಾಗುತ್ತೆ. ಆದಷ್ಟು ಬೇಗ ಮಳೆ ಬರಲಿ. ಮತ್ತು ಇನ್ನೊಂದು, ನಾನು ಆಯಿಲ್ ಹಚ್ಕೊಬೇಕಾದ್ರೆ ನನ್ನ ಬಾಲ್ಯದ ಮೆಮೊರೀಸ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಆ ಮೆಮೊರಿ ಎಲ್ಲ ಇವಾಗ ನೆನೆಸ್ಕೊಬೇಕಾದ್ರೂ ಅಯ್ಯೋ, ಇನ್ನೂ ನಾನು ಸಣ್ಣವಳೇ ಆಗಿರಬೇಕಿತ್ತು ಅಂತ ಅನಿಸುತ್ತೆ. ಮತ್ತು ಶ್ರೇಯಾಂಶಿಂದು ಒಂದೊಂದೆಲ್ಲ ನಡವಳಿಕೆ ತುಂಬಾ ಮೆಮೊರೀಸ್ ನನಗೆ ಕ್ರಿಯೇಟ್ ಮಾಡುತ್ತೆ. ಯಾಕಂದರೆ ಸಣ್ಣ ಮಕ್ಳು ಇರ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲರದ್ದು ಸೇಮೇ ಆಗಿರುತ್ತೆ ಆ್ಯಟಿಟ್ಯೂಡು, ಬಿಹೇವಿಯರ್, ಬಾಡಿ ಲ್ಯಾಂಗ್ವೇಜ್ ಎಲ್ಲ. ಅವ್ನು ಏನಾದರೂ ಒಂದೊಂದು ಮಾಡ್ಬೇಕಾದ್ರೆ ಅಯ್ಯೋ ಇದು ನಾನು ಮಾಡ್ತಿದ್ನಲ್ಲ, ಅಯ್ಯೋ ಇದು ನಾನು ಮಾಡ್ತಿದ್ವಲ್ಲ ಅಂತೆಲ್ಲ ಅದೆಲ್ಲ ಫೀಲ್ ಆಗುತ್ತೆ. ಹಾಗಾಗಿ ಒಂದೊಂದು ಮೆಮೊರೀಸ್ ನನಗೆ ಆ ಸ್ಪಾಟಲ್ಲಿ ನೆನಪಾದ ತಕ್ಷಣ ಆ ಸಿಚುವೇಷನಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾನೇ ಇದ್ದೀನಿ. ನಾನು ಯಾವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗ್ ಆವಾಗಿಂದ ಇವತ್ತುವರೆಗೂ ಅದೆಲ್ಲ ಮೆಮೊರೀಸ್ ಜಸ್ಟ್ ಇವಾಗ ನಮ್ಮ ಎಂತ ನಮ್ಮ ಮೆಮೊರಿಯಲ್ಲಿ ಮಾತ್ರ ಉಳ್ಕೊಂಡಿರುತ್ತೆ. ಅದನ್ನ ಇವಾಗ ಹೆಂಗೆ ವೀಡಿಯೋ ಮೂಲಕ ಎಕ್ಸ್ಪ್ರೆಸ್ ಎಲ್ಲ ಮಾಡೋಕ್ಕಾಗೋದಿಲ್ಲ. ಆದರೆ ಈ ಜನ್ರೇಷನಲ್ಲಿ ಇರೋರು ಎಲ್ಲದನ್ನು ವೀಡಿಯೋ ಮೂಲಕ ಎಕ್ಸ್ಪ್ರೆಸ್ ಮಾಡ್ಬೋದು. ಹಾಗೆ ಯಾವಾಗ ಬೇಕಾದ್ರೂ ಅದನ್ನೆಲ್ಲ ನೋಡ್ಕೊಬೋದು. ಈ ಜನ್ರೇಷನಲ್ಲಿ ಇರೋರು ಲಕ್ಕಿ ಅಂತಲೂ ಹೇಳ್ಬೋದು ಅಲ್ವಾ. ಹಾಗೆ ಮತ್ತು ನಿನ್ನೆ ಗೊತ್ತಿಲ್ದನೇ ಫಿಶ್ ಮನೆಗೆ ಬಂದು ಫ್ರೈ ಸಾಂಬಾರೆಲ್ಲ ಆಯಿತು. ತುಂಬಾ ಟೇಸ್ಟಿ ಇತ್ತು ಫಿಶ್ ಅಂತೂ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಓಕೆ, ಇದಾಗಿತ್ತು ಲಾಸ್ಟ್ ವ್ಲಾಗ್. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವೀಡಿಯೋನ ವ್ಯೂ ಮಾಡ್ಬೋದು. ಗೈಸ್, ನಿನ್ನೆ ಮಳೆ ಬಂದುಬಿಟ್ಟು ಮಾರ್ನಿಂಗ್ ಹೊರಗೆ ಬರ್ತಿದ್ದಂಗೆ ಮಣ್ಣಿನ ಸ್ಮೆಲ್ ಹಂಗೆ ಘಮ್ ಅಂತ ಬರ್ತಾಯಿದೆ. ಅಷ್ಟು ಚೆನ್ನಾಗಿ ಸ್ಮೆಲ್ ಅಂದರೆ ಒಬ್ರೊಬ್ರಿಗೆ ಇದು ಸ್ಮೆಲ್ ಇಷ್ಟ ಆಗುತ್ತೆ, ಒಬ್ರೊಬ್ರಿಗೆ ಈ ಥರ ಮಣ್ಣಿನ ಮೇಲೆ ನೀರು ಬಿದ್ದಾಗ ಸ್ಮೆಲ್, ಪೆಟ್ರೋಲ್ ಸ್ಮೆಲ್ ಹಂಗೆಲ್ಲ. ಬಟ್ ಈ ಮಣ್ಣಿನ ಸ್ಮೆಲ್ ಅಂತೂ ಅಮೇಝಿಂಗ್. ಅದೆಲ್ಲ ಈ ಸ್ಮೆಲ್ಗಳಲ್ಲೂ ನಮಗೆ ಒಂದೊಂದು ನೆನಪೆಲ್ಲ ಮಾಡುತ್ತೆ ಅಲ್ವಾ, ಮೆಮೊರೀಸ್. ಇವಾಗ ನಾನು ತೋರಿಸ್ತೀನಿ ನಮ್ಮದು ಸುತ್ತಮುತ್ತ ಎಲ್ಲ ನೀರು ಹಾಗೆ ಹೇಗೆ ಕಾಣಿಸ್ತಾ ಉಂಟು ಅಂತ. ಬನ್ನಿ. ಇಲ್ಲಿ ನೋಡಿ, ಮಳೆ ಬಂದು ಫುಲ್ಲು ಸುತ್ತ ಒದ್ದೆ ಆಗಿರೋದು ತುಂಬ. ಹೇಳಿ ಹೇಳಿ, ನಾನು ನಿಂಗೆ ಕ್ಯಾಪ್ಚರ್ ಮಾಡ್ತಾಯಿದ್ದೆ.
ಅದು ಕಾಣಿಸು.
ಹಾಂ, ಕಾಂಚು ಬರಿ. ಏನು?
ಇದು പൊട്ടിപ്പോയിന്.
ಹ್ಞೂ. ಹ್ಞೂ.
എനിക്ക് ಬೇರೆ വെക്കണം.
ಅದ್ಯಾ?
എനിക്ക് സൈക്കിൾ ನಿಕ್ಕೆ ಬೇರೆ ಮಾಡ್ಸೋಣ.
ಹ್ಞೂ ಓಕೆ.
ಹೊಲ್ಟಿಕ್ಯಾನೆ.
ಹ್ಞೂ ಹ್ಞೂ ಹ್ಞೂ
അതിൻ്റെ ಸರಿ ಅದಲ್ಲ.
ಹ್ಞೂ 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 ಶ್ರೇಯಾಂಶ್ ಏನು ಹೇಳ್ತಾ ಇರೋದು ಅಂದರೆ, ಆ್ಯಕ್ಚುಲಿ ಇಲ್ಲಿ ಶ್ರೇಯಾಂಶಿಂದು ಸೈಕಲ್ಲು ಮುರಿದೋಗ್ಬಿಟ್ಟಿದೆ, ಅದನ್ನ ರಿಪೇರಿ ಮಾಡಿಸ್ಬೇಕಂತೆ, ಇಲ್ಲಾಂದರೆ ಅವನಿಗೆ ಹೊಸ ಸೈಕಲ್ ಕೊಡಿಸ್ಬೇಕಂತೆ.
ಆ ಥರ.
ಮತ್ತು ನಾವಿಲ್ಲಿ ಇದು ಗೂಡೊಳಗೆ ನಾವು ವೇಸ್ಟ್ ಎಲ್ಲ ಹಾಕಿಟ್ಟಿದ್ದೀವಲ್ಲ, ಅದನ್ನೆಲ್ಲ ನೀಟಾಗಿ ನೀಟ್ ಮಾಡಿಡಬೇಕು ಅಂತ ಹೇಳ್ತಾ ಇದ್ದಾನೆ.
ನಾನು ವಿಡಿಯೋ ನೋಡಿ.
ಹ್ಞೂ ಹ್ಞೂ ಏನಾಗಿದೆ ಇದರೊಳಗೆಲ್ಲ? ಆ್ಯಕ್ಚುಲಿ ಇಲ್ಲಿ ಬೇಕಾಗಿರೋ ವಸ್ತುಗಳನ್ನೇ ನಾವು ಮೂಟೆ ಕಟ್ಟಿ ಇಟ್ಟಿದ್ದೀವಿ, ಯಾಕಂದರೆ ಒಳಗಿಟ್ಟರೆ ತುಂಬ ಮೆಸ್ಸಿ, ಅಂದರೆ ಸ್ಪೇಸೇ ಇಲ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಗಂಟು ಕಟ್ಟಿ ಒಳಗಿಟ್ಟಿದ್ದೀವಿ.
ಕೊಡಿ ಕೊಡಿ.
ಏ ಶ್ರೇಯಾಂಶ್ ಹೋಗಬೇಡಿ ಒಳಗೆ, ಬನ್ನಿ ಬನ್ನಿ ಹೊರಡೋಣ.
ಅದು ಅದು
ಇವಾಗ ಮರ ಗಿಡ ಎಲ್ಲದಕ್ಕೂ ಒಂದು ತಂಪಾಗಿ ಸಿಕ್ಕಿರುತ್ತೆ ಅಲ್ಲ ಆ್ಯಕ್ಚುಲಿ ಮಳೆ ಬಂದು. ಮತ್ತು ನಮ್ಮ ಬಾವಿಯಲ್ಲಂತೂ ನೀರು ಕೇಳೋದೇ ಬೇಡ, ಫುಲ್ ಕೆಳಗೆ ಹೋಗ್ಬಿಟ್ಟಿತ್ತು. ಇನ್ನೊಂದು 2-3 ಮಳೆ ಬಂದರೆ ಬಾವಿ ಸ್ವಲ್ಪ ಏನಾಗುತ್ತೆ, ತುಂಬುತ್ತೆ. ತುಂಬೋದಿಲ್ಲ, ಸ್ವಲ್ಪ ಆದರೂ ನಮಗೆ ನೀರು ಅವಶ್ಯಕತೆಗೆ ಬೇಕಾದಷ್ಟು ಸಿಗ್ಬೋದು. ಮತ್ತು ಇದು ಕಲರ್ ನೋಡಿ, ಕಲರ್ ರೋಸ್, ಇದೊಂಥರ ಚೆನ್ನಾಗಿದೆ. ಇದು ರೋಸಿನ ಗಿಡ ನೋಡಿ, ಸಖತ್ತಾಗಿದೆ ಅಲ್ಲ. ಇದರಲ್ಲಿ ಇನ್ನೊಂದು ರೋಸ್ ಇತ್ತು, ನೆನ್ನೆ ದೇವರಿಗಿಟ್ಟೆ. ಮತ್ತು ಇದೊಂದು ರೋಸ್ ನೋಡಿ, ಇದು ರೋಸ್ ಒಳಗೆ ಇನ್ನೊಂದು ಮೊಗ್ಗಾಗಿರೋದು. ಇಲ್ಲಿಂದ ಮತ್ತೆ ರೋಸ್ ಹರಡ್ತಾ ಇದ್ದಾವೆ. ನೀಟಾಗಿ ತೋರಿಸ್ತೀನಿ, ಇವಾಗ ಕಾಣಿಸ್ತಿದೆಯಲ್ಲ ರೋಸ್. ಇಲ್ಲಿ ಮೊಗ್ಗಾಗಿಬಿಟ್ಟು ಮತ್ತೆ ಒಳಗಿಂದ ಇನ್ನೊಂದು ರೋಸ್ ಬರ್ತಾ ಇರೋದು. ಅಯ್ಯಯ್ಯೋ ಬಿದ್ದೋಯ್ತಲ್ಲಪ್ಪ. ಏ ಏನದು? ಹಾಂ, ಕಲ್ಲು. ಗೈಸ್, ಈ ಥರ ವೈಟ್ ಕಲರ್ ಕಲ್ಲನ್ನು ಅದು ಪೀಸ್ ಮೇಲೆ ಹಾಕ್ಕೊಂಡು ಕತ್ತಿನ ಮಸೀತಾ ಇದ್ದಾರೆ. ಆವಾಗ ಶಾರ್ಪ್ ಆಗುತ್ತೆ. ತಡೀರಿ, ಕತ್ತಿ ನೀಟಾಗಿ ತೋರಿಸ್ತೀನಿ. ನೋಡಿ, ಕಲರ್ ವೈಟ್ ಕಲರ್ ದೂರ ನಿಕ್ಕಿಸನಿ. ಇವಾಗ ಶ್ರೇಯಾಂಶ್ ಅಂಗನವಾಡಿಗೆ ಹೋಗೋಕ್ಕೆ ಕೂಮ್ ಮಾಡ್ಕೊತಾ ಇದ್ದಾನೆ ನೋಡಿ, ಇಲ್ಲಿ ಸ್ಪೈಕ್ ಮಾಡ್ಕೊತಾ ಇರೋದು. ಏನು ಮಾಡ್ತಾಯಿರೋದು ಶ್ರೇಯಾಂಶ್? ಹೇರ್ ಸ್ಟೈಲ್ ಮಾಡ್ತಾಯಿದ್ದೀರಾ? ಓ, ಇವತ್ತು ಸ್ವಲ್ಪ ಜೋಶಲ್ಲಿ ಹೊರಟಿದ್ದಾನೆ. ಅಲ್ಲಿ ಹೋದ್ಮೇಲೆ ಅಳ್ತಾನ ಇಲ್ವಾ ಗೊತ್ತಿಲ್ಲ, ನೋಡೋಣ. ಹೊರಡೋಣ? ಬ್ಯಾಗ್ ಹಾಕ್ಕೊಳ್ಳಿ,
ಪಂಡ
ಬ್ಯಾಗ್ ಹಾಕ್ಕೊಳ್ಳಿ ಬೇಗ.
ಪಂಡ.
ಸ್ಟಾರ್ಟ್ ಆಯಿತು ಒಂದು. ಓಕೆ, ಶ್ರೇಯಾಂಶ್ನ ಅಂಗನವಾಡಿಗೆ ಬಿಟ್ಟು ಬಂದೆ. ತುಂಬಾ ಅಳ್ತಾ ಇದ್ದಾನೆ, ಏನಂತ ಗೊತ್ತಿಲ್ಲ. ಹೋಗೋದಿಲ್ಲ ಹೋಗೋದಿಲ್ಲ ಅಂತಿದ್ದ ಇಲ್ಲಿಂದ. ಬಟ್ ಬೈಕಲ್ಲಿ ಕರ್ಕೊಂಡು ಹೋಗ್ಬೇಕು ಸುಮ್ಮನೆ ಇರ್ತಾನೆ. ಅಂಗನವಾಡಿ ರೀಚ್ ಆದ ತಕ್ಷಣ ಏನಾಗುತ್ತೆ ಗೊತ್ತಿಲ್ಲ, ಜೋರು ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅದು ಬಿಟ್ಟು ಬಂದೆ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಇವತ್ತು ದೋಸೆ ಹಾಗೆ ಫಿಶ್ ಕರಿ. ಇನ್ನು ತಿಂದು ಓದ್ಕೊಳಕ್ಕೆ ಕೂತ್ಕೊಳ್ಬೇಕು.
ನಂದೇನು ಓದೋಕ್ಕಿತ್ತು ಅದನ್ನೆಲ್ಲ ಓದಿ ಮುಗಿಸ್ಕೊಂಡೆ. ಹಾಗೆ ಟೈಮ್ ಕೂಡ ಆಗಿತ್ತು ಲಂಚಿಗೆ, ಹಾಗಾಗಿ ಲಂಚ್ ಕೂಡ ಮಾಡಿ ಮುಗಿಸ್ಕೊಂಡೆ. ಇವಾಗ ಈವ್ನಿಂಗಿಗೆ ಏನಾದರೂ ಸಾಂಬಾರು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ಏನು ಮಾಡೋದು, ತರಕಾರಿ ಎಲ್ಲ ಸಂಜೆ ತಿನ್ನೋಕ್ಕೆ ಅಷ್ಟು ಇಂಟ್ರೆಸ್ಟ್ ಬರೋದಿಲ್ಲ. ಹಾಗಾಗಿ ರಸಮ್ ಮಾಡೋಣ ಅಂತ, ಪೆಪ್ಪರಿಂದು ರಸಮ್ ಮಾಡೋಣ ಅಂತ. ಇದು ಆಲ್ರೆಡಿ ನನ್ನ ಶಾರ್ಟ್ಸಲ್ಲಾಗಿರ್ಬೋದು, ವ್ಲಾಗಲ್ಲೆಲ್ಲ ಆಲ್ರೆಡಿ ಹಾಕಿದ್ದೀನಿ ಇದು ರೆಸಿಪಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು, ಅದೇ ಮಾಡೋಣ ಅಂತ. ಯಾಕೆ ಇವಾಗಲೇ ಮಧ್ಯಾಹ್ನ ಟೈಮಲ್ಲೇ ಮಾಡಿ ಮುಗಿಸ್ಕೊತಾ ಇದ್ದೀನಿ ಅಂದರೆ, ನನಗೆ ಈವ್ನಿಂಗ್ ಟೈಮಲ್ಲಿ ಏನಾದರೂ ಕೆಲಸ ಇದ್ದರೆ ಆ ಕೆಲಸ ಎಷ್ಟೇ ಬೇಗ ಮುಗಿದ್ರೂ ನನಗೆ ಓದಬೇಕು ಅನ್ನೋದೊಂದು ಮೂಡ್ ಬರೋದಿಲ್ಲ. ಹಾಗಾಗಿ ಇವಾಗಲೇ ಮಾಡಿ ಮುಗಿಸಿದ್ರೆ ಈವ್ನಿಂಗ್ ಆರಾಮಾಗಿ ಕುತ್ಕೊಂಡು ಓದ್ಬೋದು. ಅಂದರೆ ನನಗೆ ಯಾವ ಥರ ಅಂದರೆ, ನಾನು ಯಾವಾಗಲೂ ಹೇಳ್ತೀನಿ ನಿಮಗೆ, ನಾನು ಏನಾದರೂ ಕೆಲಸ ಮಾಡಬೇಕು ಅಂದ್ಕೊಂಡ್ರೆ ಅದು ಆವಾಗ ಮಾಡಿ ಮುಗಿಸ್ಬೇಕು. ಅದು ಮಾಡಿ ಮುಗಿಸಿಲ್ಲ ಅಂದರೆ ಬೇರೆ ಕೆಲಸ ಮಾಡೋಕ್ಕೆ ನನಗೆ ಇಂಟ್ರೆಸ್ಟೇ ಬರಲ್ಲ. ಅಯ್ಯೋ ಅದು ಮಾಡಿಲ್ಲಲ್ಲ, ಅಯ್ಯೋ ಅದನ್ನ ಮಾಡಿಲ್ಲಲ್ಲ ಅಂತೇಳ್ಬಿಟ್ಟು ತಲೇಲಿ ಹಂಗೆ ಓಡ್ತಾ ಇರುತ್ತೆ. ಹಾಗಾಗಿ ಅದು ತಲೆ ಬಿಸಿ ಬೇಡ, ಈವ್ನಿಂಗ್ ಅಷ್ಟರಲ್ಲಿ ಮಾಡಿ ಮುಗ್ಸೋಣ ಅಂತೇಳ್ಬಿಟ್ಟು ಈಗ ನಿಮಗೆ ಗೊತ್ತಿರೋ ಹಾಗೆ ನಾನು ಏನು ರೆಸಿಪಿ ಮಾಡಬೇಕು ಅಂದ್ಕೊಂಡ್ರು ಫಸ್ಟ್ ನೀಟಾಗಿ ಅರೇಂಜ್ ಮಾಡ್ಕೊಂಡಿರ್ತೀನಿ. ಹಾಗೆ ಇವಾಗಲೂ ಸಹ ಇಲ್ಲಿ ನೋಡಿ ನೀಟಾಗಿ ಅರೇಂಜ್ ಮಾಡಿಟ್ಕೊಂಡಿದ್ದೀನಿ, ಯಾವುದು ಕೂಡ ಮರ್ತೋಗ್ಬಾರ್ದು. ಹಾಗೆ ನೀಟಾಗಿ ಅರೇಂಜ್ ಮಾಡಿಟ್ಕೊಂಡಿದ್ದೀನಿ. ಇನ್ನೇನು ರಸಮ್ ಮಾಡಿ ಮುಗಿಸ್ತೀನಿ. ಮತ್ತು ನಾನು ನಿನ್ನೆ ಏನು ಮಾಡಿದೆ, ಬೀಟ್ರೂಟ್ ಪಲ್ಯ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡು ಬೀಟ್ರೂಟ್ ಸಿಪ್ಪೆ ಎಲ್ಲ ತೆಗೆದೆ. ಅಷ್ಟೊತ್ತಿಗೆ ಫಿಶ್ ಬಂದಿದ್ದು, ಹಾಗಾಗಿ ಫಿಶ್ನ ಮಾಡಿದ್ರಿಂದ ಬೀಟ್ರೂಟ್ ಹಾಗೆ ಬಾಕಿ ಆಯಿತು. ಇಲ್ಲಿ ನೋಡಿ ಸಿಪ್ಪೆ ತೆಗೆದು ಹಾಗೆ ಫ್ರಿಝಲ್ಲಿ ಇಟ್ಟಿದ್ದೆ. ಇವಾಗ ಅದು ರಸಮ್ ಆಗ್ತಿದ್ದಂಗೆ ಇದು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಪಲ್ಯನೂ ಆಗುತ್ತೆ, ರಸಮೂ ಆಗುತ್ತೆ. ಅನ್ನ ಒಂದು ಸಂಜೆ ಮಾಡಿಕೊಂಡ್ರೆ ಆಯ್ತಲ್ವಾ. ಆ ಕುಕ್ಕರ್ಲಿಟ್ಟರೆ ಬೇಗ ಆಗುತ್ತೆ, ಹಾಗಾಗಿ ಬೇಗ ಬೇಗ ಮಾಡಿ ಮುಗಿಸೋಣ. ಓಕೆ, ಈಗ ಟೈಮ್ ಬಂದು 1:15. ನಾನು ಎಷ್ಟೊತ್ತಿಗೆ ಮಾಡಿ ಮುಗಿಸ್ತೀನಿ ಅಂತ ಹೇಳ್ಬಿಟ್ಟು ಬ್ಲಾಗಲ್ಲಿ ಹೇಳ್ತೀನಿ. ಓಕೆ, ಅಲ್ಲಿ ತನಕ ವೆಯ್ಟ್ ಮಾಡಿ, ಈಗ ಸ್ಟಾರ್ಟ್ ಮಾಡ್ತೀನಿ ನಾನು.
ಇವಾಗ ಟೈಮ್ ಬಂದು 2 o'clockಗೆ 5 minutes ಇದೆ.
ಇವಾಗ ನಾನು ರಸಮ್ ಪ್ರಿಪೇರ್ ಮಾಡಾಯಿತು. ಹಾಗೆ ಇಲ್ಲಿ ಬೀಟ್ರೂಟ್ ಪಲ್ಯ ಇನ್ನೂ ಆಗ್ತಾ ಇದೆ, ಎಲ್ಲ ಆಗಿದೆ, ಸ್ವಲ್ಪ ಇದು ಫ್ರೈ ಆಗಬೇಕಷ್ಟೆ. ಅದೇ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ. ಇನ್ನೇನು ಇನ್ನೊಂದು 1 ಅವರಲ್ಲಿ ನಾನು ಶ್ರೇಯಾಂಶ್ನ ಕರ್ಕೊಂಬರಕ್ಕೆ ಹೊರಡಬೇಕು. ಅಮ್ಮ ಮೇಲೆ ಕಾಫಿ ಒಣಗಕ್ಕೆ ಹಾಕಿದ್ದಾರೆ. ಓಕೆ, ನಾನು ಅಂಗನವಾಡಿ ಹೋಗ್ತೀನಲ್ಲ ಶ್ರೇಯಾಂಶ್ನ ಕರ್ಕೊಂಬರೋಕ್ಕೆ, ಆವಾಗ ಎಲ್ಲ ತೆಗ್ದಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ಗುಡುಗ್ತಾ ಇದೆ. ನಾನು ಒಳಗೋಗಿ ರೆಡಿ ಆಗೋಷ್ಟರಲ್ಲಿ ಮಳೆ ಏನಾದರೂ ಬಂದುಬಿಟ್ರೆ ಕಾಫಿ ಒಣಗಿರೋದೆಲ್ಲ ನೀರಾಗೋಗುತ್ತೆ. ಹಾಗಾಗಿ ತೆಗ್ದುಬಿಡೋಣ ಅಂತೇಳ್ಬಿಟ್ಟು ಇಲ್ಲಿ ಬಂದಿದ್ದೀನಿ. ಮೋಡ ನೋಡಿ ಎಷ್ಟು ಮಳೆ ಬರೋ ಥರ ಆಗಿದೆ. ಮಳೆ ಬರೋ ಥರ ಅಲ್ಲ, ಒಂದೊಂದು ಹನಿ ಬೀಳ್ತಾ ಇದೆ. ಹಾಗಾಗಿ ಕಾಫಿನ ತೆಗಿಯೋಣ. ತೆಗೆದಿಟ್ಟು ಇನ್ನು ಕೆಳಗೆ ತೊಗೊಂಡೋಗಿ ಇಟ್ಬಿಡೋಣ.
ಇವಾಗ ಟೈಮ್ ಬಂದು 3 ಓ ಕ್ಲಾಕ್ ಆಗಾಗಿದೆ. ನಾನು ಕಾಫಿ ಎತ್ತಿಟ್ಟು ಬಂದಿದ್ದಷ್ಟೇ, ಫುಲ್ ಕತ್ತಲೆ ಆಗೋಗಿದೆ ನೋಡಿ, ಫುಲ್ ಕತ್ತಲೆ. ಈ ಮೊಬೈಲಲ್ಲಿ ಸ್ವಲ್ಪ ಬೆಳಕು ಕಾಣ್ತಿದೆ, ಬಟ್ ಇಲ್ಲಿ ಫುಲ್ ಕತ್ತಲೆ ಥರ ಫೀಲ್ ಆಗ್ತಿದೆ. ಇನ್ನೇನು ಜೋರಾಗಿ ಮಳೆ ಬರುತ್ತೆ ಅಂದ್ಕೊತೀನಿ. ಫುಲ್ ಗುಡು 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 ಅಂತ ಗುಡುಗು ಸೌಂಡ್. ನಾನು ಮೇ ಬಿ ಶ್ರೇಯಾಂಶ್ನ ಕರ್ಕೊಂಬರಬೇಕಾದ್ರೆ ಮಳೆ ಬಂದರೆ ಅಂತೂ ಭಯಂಕರ ಕಷ್ಟ ಆಗುತ್ತೆ. ಯಾಕಂದರೆ ಅಂಬ್ರೆಲ್ಲ ಅವನು ಮತ್ತು ಅವನ ಜೊತೆ ಆ ಒಂದು ಬ್ಯಾಗು ಕೂಡ, ಯಪ್ಪ ಹೆಂಗೆ ಕರ್ಕೊಂಬರ್ತೀನಿ ಅಂತ ಗೊತ್ತಿಲ್ಲ. ಮತ್ತು ಅಲ್ಲಿ ಆಟೋನೇ ಸಿಗೋದಿಲ್ಲ ಅಲ್ಲಿಂದ ಬರ್ಬೇಕಾದ್ರೆ, ಅದೇ ಹಿಂಸೆ. ನೋಡೋಣ, ಆಟೋ ಸಿಕ್ಕಿದ್ರೆ ಆಟೋದಲ್ಲಿ ಕರ್ಕೊಂಡು ಬರ್ತೀನಿ. ಯಾಕಂದರೆ ಮಳೆ ಬಂದರೆ ಅವ್ನು ಎತ್ಕೊಂಡಂತೂ ನನಗೆ ಆ ಮಳೇಲಿ ಛತ್ರಿ ಎಲ್ಲ ಇಟ್ಕೊಂಡು ಬರೋಕ್ಕಾಗಲ್ಲ. ಈಗ ಆಲ್ರೆಡಿ ಟೈಮ್ ಆಗಿದೆ, ಹೋಗಿ ಅವನ್ನ ಕರ್ಕೊಂಡು ಬರೋಣ. ಮೇ ಬಿ ಮಲ್ಕೊಂಡಿರ್ತಾನೆ ಇವಾಗ, ಹೋಗ್ಬೇಕಾದ್ರೆ ಮಲಗಿರ್ತಾನೆ ಅನ್ಸುತ್ತೆ. ನೆನ್ನೆನೂ ಮಲಗಿದ್ದ, ಇವಾಗ ಮಲಗಿದ್ರೆ ಎತ್ಕೊಂಡು ಬಂದುಬಿಡ್ತೀನಿ ಬೇಗ. ಶ್ರೇಯಾಂಶ್ನ ಅಂಗನವಾಡಿಯಿಂದ ಕರ್ಕೊಂಬರೋಣ ಅಂತ ಹೊರಟೆ. ಬಟ್ ನಮ್ಮ ಮನೆ ಹತ್ರ ನವೀನಣ್ಣ ಅಂತಿದ್ದಾರೆ, ಪಾಪ ಅವರೇ ಇವನ್ನ ಕರ್ಕೊಂಬಂದು ಇಲ್ಲಿ ಅಚ್ಚನ ಅಂಗಡಿ ತನಕ ಬಿಟ್ಟು ಹೋದ್ರ. ಇವಾಗ ಇವನು ಲೇಸ್ ತೊಗೊತಾ ಇದ್ದಾನೆ. ಅಚ್ಚ ಎಳ್ನೀರು ತಗೊಂಡ್ರು ಇಲ್ಲ, ಲೇಸೇ ಬೇಕಂತೆ, ಲೇಸ್ ತೊಗೊಂಡಿದ್ದಾನೆ. ಗಾರ್ವಿಕ ಸನಿ, ಗಾರ್ವಿಕ ಇಂದು ಗಾರ್ವಿಕ ನನಗೆ ಗಾರ್ವಿಕ ಹಾಯಕ್ಕೆ ಬಾಯಕ್ಕೆ ಗಾರ್ವಿಕಕ್ಕೆ ಗಾರ್ವಿಕ ವಿಳ್ಕಿ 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 ಬಾಯ್ ಬಾಯಕ್ಕೆ. ನಮ್ಮ ಶ್ರೇಯಾಂಶ್ಗಿಂತ ಅಂಬ್ರೆಲನೇ ದೊಡ್ಡದಿದೆ, ಇಟ್ಕೊಂಡು ನಡೀತಾ ಇರೋದು ನೋಡಿ. ಇಲ್ಲಿ ಮಳೆ ಹನಿ ಹನಿ ಬರ್ತಿದ್ಯಾ, ಅದಕ್ಕೆ ನಾನು ಇಟ್ಕೊಂಡು ಎತ್ಕೊತೀನಿ ಬಾರೋ ಅಂದರೆ ಇಲ್ಲ ನಾನು ನಡಿತೀನಿ ಅಂತ ನಡೀತಾ ಇದ್ದಾನೆ. ಇದೊಳ್ಳೆ ಛತ್ರಿಗೆ ಕಾಲು ಒಂದೇ ಥರ ಕಾಣ್ತುಂಟು. ಶ್ರೇಯಾಂಶ್ ಅಂಗನವಾಡಿಯಿಂದ ಬಂದವನೇ ನನಗೆ ಹೊಟ್ಟೆ ಹಸಿತಿದೆ, ನೂಡಲ್ಸ್ ಮಾಡಿಕೊಡು ಅಂತ ಹೇಳ್ದ. ನಾವು ಯಾಕಂದರೆ ಮೊನ್ನೆ ಮಾರ್ಕೆಟಿಂದ ನೂಡಲ್ಸ್ ತಂದಿರೋದನ್ನು ನೋಡ್ಕೊಂಡ್ಬಿಟ್ಟಿದ್ದಾನೆ. ನಾನು ಅಲ್ಲಿ ಕೆಳಗೆ ಡಬ್ಬದಲ್ಲಿ ಇಟ್ಟಿದ್ನ. ಬಂದ ತಕ್ಷಣದಿಂದ ಸ್ಟಾರ್ಟ್ ಮಾಡಿದ್ದ ನೂಡಲ್ಸ್ ಬೇಕು ನೂಡಲ್ಸ್ ಬೇಕು ಅಂತ. ಹಾಗಾಗಿ ನೂಡಲ್ಸ್ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೀನಿ. ಬಟ್ ಇವತ್ತು ನೂಡಲ್ಸ್ ನಾನು ಮಾಡ್ತಿಲ್ಲ, ಪ್ರಮೋದ್ ಅವ್ರು ಮಾಡ್ತಾಯಿದ್ದಾರೆ. ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನೇನು ಬೇಕು ಎಲ್ಲ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಏನೇನು ಬೇಕು ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಶಾರ್ಟ್ಸಲ್ಲಿ ತೋರಿಸ್ತೀನಿ. ಓಕೆ, ಈಗ ಫಸ್ಟ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತೀನಿ ಅಂತ ಈಗ ನೋಡ್ತಾ ಹೋಗಿ.
Tomato ketchup, soya sauce, red chilli sauce, ಎಣ್ಣೆ,
4 ಮೊಟ್ಟೆ ತಗೊಂಡಿದ್ದೀನಿ, ಹಾಗೆ ಉಪ್ಪು, ಅಚ್ಚ ಖಾರ ಪುಡಿ, pepper powder, noodles, chicken masala, noodles masala, garam masala, onion, beans, carrot, cabbage, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಓಕೆ, ಫೈನಲಿ ಪ್ರಮೋದ್ ಅವ್ರು ನೂಡಲ್ಸ್ ರೆಡಿ ಮಾಡಿದ್ದಾರೆ. ಅದೇ ನೂಡಲ್ಸ್ ಸ್ವಲ್ಪ ಬೇಯೋದು ಕಮ್ಮಿ ಆಗಿಬಿಟ್ಟಿದೆ, ಸ್ವಲ್ಪ ಜಾಸ್ತಿ ಬೇಯಿಸಬೇಕಿತ್ತು. ನಾವು ಆಗಿರುತ್ತೆ ಅಂತ ಆಫ್ ಮಾಡಿದ್ವಿ. But taste wise nice. Shorts, thank you, bye bye. ಶಾರ್ಟ್ಸಲ್ಲಿ ಮಾಡಿ ಹಾಕಿರ್ತೀನಿ, ರೆಸಿಪಿ ನೋಡಿಕೊಂಡು ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ. ಓಕೆ, ಇವಾಗ ಸ್ನಾನ ಮಾಡಿ ಫ್ರೆಶ್ ಆಗಿ ದೇವರಿಗೆ ಪೂಜೆ ಮಾಡಿಕೊಂಡು ಇವಾಗ ನೂಡಲ್ಸ್ ತಿನ್ನೋಣ ಅಂತ ಬಂದಿದ್ದೀನಿ. ಚೆನ್ನಾಗಿ ಮಾಡಿದ್ದಾರೆ ಪ್ರಮೋದ್ ಅವರು. ಪಾಪ ಮಾಡಿಬಿಟ್ಟು ತಿಂದಿಲ್ಲ, ಹಾಗೆ ಗ್ರೌಂಡಿಗೆ ಹೋಗಿ ಬರ್ತೀನಿ ಅಂತ ಅವರು ಕ್ರಿಕೆಟ್ ಆಟ ಆಡೋಕ್ಕೆ ಹೋದರು. ನಾನು, ಅಮ್ಮ, ಶ್ರೇಯಾಂಶಿ ಕುತ್ಕೊಂಡು ಇವಾಗ ತಿಂತಾ ಇದ್ದೀವಿ.
ಇವತ್ತಿನ ಕಿವಿ ಮಾತು: ನಿನ್ನ ಕರ್ತವ್ಯವನ್ನು ನೀನು ಶ್ರದ್ಧೆಯಿಂದ ಮಾಡು, ಮಿಕ್ಕಿದ್ದನ್ನು ದೇವರಿಗೆ ಬಿಡು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.